ನಮಸ್ಕಾರ. ಕತೆ ಕೇಳಿ. ಒಂದು ಹುಗ್ಗಿಯ ಪಾತ್ರೆ. ಒಂದು ಊರಲ್ಲಿ ಅಜ್ಜಿ ಮತ್ತೆ ಮೊಮ್ಮಗಳಿದ್ರಂತೆ. ಅವ್ರು ತುಂಬಾ ಬಡವರು. ಅವ್ರಿಗೆ ಊಟಕ್ಕೆ ಸಹ ಅಷ್ಟು ಗತಿ ಇರ್ಲಿಲ್ಲ. ಅವರಾದ್ರೆ ದಿನಾ ದೇವ್ರನ್ನ ಭಜಿಸಿ, ಆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅವರು ಚೆನ್ನಾಗಿ ಆದಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಊಟ ಮಾಡ್ತಿದ್ರಂತೆ. ದೇವ್ರು ಇವರಿಗೆ ಒಂದ್ ದಿವ್ಸ ಪ್ರಾ ಇವರ ಪ್ರಾರ್ಥನೆಗೆ ಒಲ್ದು ಒಂದು ಪಾತ್ರೆ ಕೊಟ್ಟಂತೆ. ಅವನು ಹೇಳಿದ್ನಂತೆ, ಈ ಪಾತ್ರೆನ ತಗೊಂಡು ಹೋಗಿ ಹುಗ್ಗಿ ಬಂದ್ ಬೇಕು, ಹುಗ್ಗಿ ನಂಗೆ ಹಶುವಾಗ್ತಾ ಇದೆ, ಹುಗ್ಗಿ ಕೊಡು ಅನ್ನಿ, ಅದು ಹುಗ್ಗಿ ಕೊಡುತ್ತೆ, ನಿಮ್ಗೆ ಬೇಕಾದಷ್ಟು ಆದಾಗ ಸಾಕು ಮಾಡು ಹುಗ್ಗಿ ಪಾತ್ರೆ ಅನ್ನಿ, ಅದು ನಿಧಾನವಾಗಿ ನಿಂತು ಹೋಗುತ್ತೆ, ಹುಗ್ಗಿ ಆಗೋದು ನಿಂತು ಹೋಗುತ್ತೆ ಅಂತ ಹೇಳಿ ಹೇಳಿ ಅವ್ರಿಗೊಂದು ಪಾತ್ರೆ ಕೊಟ್ಟನಂತೆ. ಹೀಗಿರ್ಬೇಕಾದ್ರೆ ದಿನಾ ಅವರು ಹುಗ್ಗಿ ಮಾಡೋದು ಬೇಕಾದಾಗ ಅದು ಸಾಕಾದಾಗ ಸಾಕು ಸಾಕು ಮಾಡು ಹುಗ್ಗಿ ಪಾತ್ರೆ ಅಂತೇಳಿ ಹೇಳುದು. ಆ ಮಂತ್ರ ಹೇಳಿ ಅದನ್ನ ನಿಲ್ಲಿಸ್ತಿದ್ರಂತೆ. ತಾವು ತಿಂದು ಉಳ್ದದನ್ನ ತಮ್ಗಿಂತ ಬಡವರಾದವರಿಗೆಲ್ಲ ಹಂಚುತ್ತಿದ್ರಂತೆ. ಈ ಪಕ್ಕದ ಮನೆಯಲ್ಲಿ ಒಬ್ಬ ಇದ್ದಂತೆ. ಅವನಿಗೆ ಇವ್ರು ಹೇಗೆ ದಿನ ಇಷ್ಟು ಖುಷಿಯಾಗಿರ್ತಾರೆ, ಬೇರೆಯವರಿಗೂ ಹುಗ್ಗಿ ಮಾಡಿ ಕೊಡ್ತಾರೆ ಅಂತ ಹೇಳಿ ಅನುಮಾನ ಬಂದು ಇವ್ರ ಹತ್ರ ಬಂದು ಕೇಳಿದ್ನಂತೆ, ಏನಜ್ಜಿ ನೀವೆಲ್ಲ ಇಷ್ಟು ಖುಷಿಯಾಗಿದ್ದೀರಿ, ಮುಂಚೆ ನಿಮ್ಗೆ ತಿನ್ನಕ್ಕೂ ಗತಿ ಇರ್ಲಿಲ್ಲ ಅಂತ ಹೇಳಿ. ಆಗ ಅಜ್ಜಿಗೆ ಅಜ್ಜಿ ಹೇಳಿದ್ಲಂತೆ, ನೋಡಪ್ಪ ನಮ್ಗೆ ದೇವ್ರು ಪ್ರಾರ್ಥನೆಯಿಂದ ಈ ರೀತಿ ಒಂದು ಪಾತ್ರೆ ಕೊಟ್ಟಿದ್ದಾನೆ, ಹುಗ್ಗಿ ಕೊಡು ಹೂ ಪಾತ್ರೆ, ಹುಗ್ಗಿ ಕೊಡು, ನಮ್ಗೆ ಹಶ್ವಾಗ್ತಾ ಇದೆ ಅಂದ್ರೆ ಅದು ಹುಗ್ಗಿ ಕೊಡುತ್ತೆ, ನಾವು ಸಾಕಷ್ಟು ಹುಗ್ಗಿ ತಿಂದು ಎಲ್ರಿಗೂ ಹಂಚ್ತಾ ಇದ್ದೇವೆ ಅಂತ ಹೇಳಿ. ಹೌದಾ, ಆ ಹುಗ್ಗಿ ಪಾತ್ರೆ ನಂಗ್ ಕೊಡಲ್ಲ ಅಜ್ಜಿ ಅಂತ ಕೇಳಿದ್ನಂತೆ. ಆದ್ರೆ ಅವನು ಸಾಕಷ್ಟು ಸ್ಥಿತಿವಂತ. ಇಲ್ಲಪ್ಪ, ಹಾಗೆ ಬೇರೆಯವ್ರ ಹತ್ರ ಅದು ಕೆಲ್ಸ ಮಾಡಲ್ಲ, ಅದ್ ಕೊಡಕ್ ಆಗಲ್ಲ ನಿಂಗೆ ಅಂತ ಹೇಳಿ ಹೇಳಿದ್ಲಂತೆ. ಅವನು ಹಾಗೆ ಹೋದ್ನಂತೆ. ಹೀಗಿರ್ಬೇಕಾದ್ರೆ ಒಂದ್ ದಿವ್ಸ ಅಜ್ಜಿ ಮತ್ತೆ ಮೊಮ್ಮಗಳು ಎಲ್ಲೋ ಹೋಗಿದ್ರಂತೆ. ಇವನ್ ಏನ್ ಮಾಡ್ದ, ಪಕ್ಕದ ಮನೆಗ್ ಹೋಗಿ ಆ ಹುಗ್ಗಿ ಪಾತ್ರೆನ ತಗೊಂಡ್ಬಿಟ್ಟ. ಅವನಿಗೆ ಹುಗ್ಗಿ ಮಾಡು ಹುಗ್ಗಿ ಅಂತೇಳಿ ಹೇಳೋದ್ ಗೊತ್ತಿತ್ತಲ್ಲ, ಅವನ್ ಮನೆಗ್ ತಂದು ಹುಗ್ಗಿ ಮಾಡು ಪಾತ್ರೆ, ಹುಗ್ಗಿ ನಂಗೆ ಹಶ್ವಾಗಿದೆ ಅಂತಾನೆ. ಅದು ಹುಗ್ಗಿ ಮಾಡ್ಲಿಕ್ಕೆ ಶುರು ಆಗುತ್ತೆ. ಹುಗ್ಗಿ ಬರುತ್ತೆ ಬರುತ್ತೆ ಬರುತ್ತೆ, ಅವನಿಗೆ ನಿಲ್ಲಿಸ್ಲಿಕ್ಕೆ ಮಂತ್ರ ಗೊತ್ತಿಲ್ಲ. ಹುಗ್ಗಿ ಏನಾಗುತ್ತೆ, ಮನೆ ತುಂಬಾ ಆಗಿ ಹೊರಗಡೆ ಹರ್ಕೊಂಡ್ ಹೋಗ್ತಾ ಇರುತ್ತೆ. ಅಷ್ಟಕ್ಕೆ ಅಜ್ಜಿ ಮೊಮ್ಮಗಳು ವಾಪಸ್ ಆಗ್ತಾ ಇರ್ತಾರೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನಮ್ಮನೆ ಹುಗ್ಗಿ ತರ ಇದೆಯಲ್ಲ, ಇದೇಗೆ ನಾವೇನು ಹೇಳೇ ಇಲ್ಲ ಅಲ್ಲ, ಏನಿದು ಅಂತೇಳಿ. ಆಮೇಲೆ ಅವ್ರು ಬಂದ್ ನೋಡ್ತಾರೆ, ಪಕ್ಕದ ಮನೆಯಿಂದ ಹುಗ್ಗಿ ಹರಿತಾ ಇದೆ. ಅವ್ರು ಬಂದ್ ಕೇಳ್ತಾರೆ, ಏನಪ್ಪಾ ಇದು ಹುಗ್ಗಿ ಹರಿತಾ ಇದೆ, ಇದು ನಮ್ಮನೆ ಪಾತ್ರೆ ನಿಮ್ಮನೆಗೆಲ್ ಬಂತು ಅಂತೇಳಿ. ಅಜ್ಜಿ ತಪ್ಪಾಯ್ತು, ಈಗ ಸದ್ಯಕ್ಕೆ ಹುಗ್ಗಿ ಮಾಡೋದನ್ನ ನಿಲ್ಸಕ್ ಹೇಳು, ನನಗೆ ನಿಲ್ಸಕ್ ಗೊತ್ತಿಲ್ಲ ಅಂತಾನೆ. ಅವಳು ಹತ್ರ ಬಂದು, ಹುಗ್ಗಿ ಪಾತ್ರೆ ಸಾಕು ಮಾಡು, ನಮ್ಗೆ ಹೊಟ್ಟೆ ತುಂಬಿದೆ, ಹುಗ್ಗಿ ಪಾತ್ರೆ ಸಾಕು ಮಾಡು ಅಂತ ಹೇಳ್ತಾಳೆ. ಹುಗ್ಗಿ ಮಾಡೋದು ನಿಧಾನವಾಗಿ ಅಲ್ಲೇ ನಿಂತು ಹೋಗುತ್ತೆ. ಆಮೇಲೆ ಅವನಿಗೆ ತಪ್ಪಿನ ಅರಿವ ಅರಿವಾಗುತ್ತೆ. ಅವ್ರ ಪಾತ್ರೆನ ಕೊಟ್ಟು, ಸಾಕು ಅಜ್ಜಿ, ತಮ್ ನಿನ್ಗೆ ಧನ್ಯವಾದಗಳು ಅಂತ ಹೇಳಿ.
ಸೀನಾ.
ಅಂತ ಹೇಳಿ ಅವನು ಸಹ ಒಳ್ಳೆಯವನಾಗ್ತಾನೆ. ಇದೇ ಇಂದಿನ ಕತೆ, ಹುಗ್ಗಿ ಮಾಡು ಹುಗ್ಗಿ ಅನ್ನುವಂಥ ಪಾತ್ರೆ ಕತೆ. ನಾವು ಯಾವತ್ತೂ ತುಂಬ ದುರಾಸೆನ ಇಟ್ಕೊಳ್ಬಾರ್ದು. ಅವ್ರ ಹತ್ರ ಅದಿದೆ, ಇವ್ರ ಹತ್ರ ಇದಿದೆ, ನಮಗೆ ಬೇಕು ಅಂತೇಳಿ ಯಾವತ್ತೂ ಅಂದ್ಕೊಳ್ಬಾರ್ದು. ಇದೇ ಈ ಕತೆಯ ನೀತಿ. ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸೀದಾ.